ಸದನದಲ್ಲಿ ಸಾಕಷ್ಟು ಸೌಂಡ್ ಮಾಡಿದಂತ ವಿಚಾರ ಅಂತ ಅಂದ್ರೆ ಅದು gruhalakshmi ಯೋಜನೆ ವಿಚಾರ. gruhalakshmi ಯೋಜನೆಯ ಹಣ ಬಿಡುಗಡೆ ಸಂಬಂಧ ಸದನಕ್ಕೆ ಸಚಿವರು ತಪ್ಪು ಮಾಹಿತಿ ನೀಡಿದ್ದಾರೆ ಎಂಬ ವಿಚಾರಕ್ಕೆ ಆಡಳಿತ ಪ್ರತಿಪಕ್ಷ ಸದಸ್ಯರ ನಡುವೆ ಆರೋಪ ಪ್ರತ್ಯಾರೋಪ ಮುಂದುವರೆದಿದೆ. ನಿನ್ನೆ ವಿಪಕ್ಷ ಸದಸ್ಯರ ಒತ್ತಡಕ್ಕೆ ಮಣಿದು ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕ್ಷಮೆ ಯಾಚಿಸಿದ್ರು ಕೂಡ ಬಿಜೆಪಿ ನಾಯಕರು ಫೆಬ್ರವರಿ ಮಾರ್ಚ್ನ gruhalakshmi ಹಣದ ಲೆಕ್ಕ ಕೇಳ್ತಿದ್ದಾರೆ. 5,000 ಕೋಟಿಯ ವಿಷಯ ಇದೆಯಲ್ಲ, ಅದು ಸರಳ ವಿಷಯ ಅಲ್ವೇ ಅಲ್ಲ. ಇದಕ್ಕೆ ಸಿದ್ದರಾಮಯ್ಯ ಅವರು ಉತ್ತರ ಕೊಡಬೇಕು ಅಂತ ಶಾಸಕ mahesh tenginakayi ಅವರು ಆಗ್ರಹಿಸಿದ್ರು. ಇದಕ್ಕೆ ಪ್ರತಿಕ್ರಿಯೆ ಕೊಟ್ಟಂತಹ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮತ್ತೆ ಅದಕ್ಕೊಂದು ಕ್ಲಾರಿಟಿ ಕೊಟ್ರು. 2 ತಿಂಗಳದ್ದು ಹೆಚ್ಚು ಕಡಿಮೆ ಆಗಿದೆ, ಅದಕ್ಕೆ ಹಣಕಾಸು ಸಚಿವರಾದ ಸಿದ್ದರಾಮಯ್ಯ ಅವರು ಉತ್ತರಿಸಬೇಕು ಅಂತ ಸಿಎಂ ಅವರ ಹೆಗಲಿಗೆ ಅದನ್ನು ಬಿಟ್ಟಿದ್ದಾರೆ. ಇನ್ನ ಬಾಕಿ ಉಳಿದಿರುವಂತಹ gruhalakshmi ಹಣ ಎಲ್ಲೂ ಹೋಗಲ್ಲ, ಸರ್ಕಾರದ ಖಜಾನೆಯಲ್ಲೇ ಇರುತ್ತೆ ಅಂತ ಸಚಿವ ಭೈರತಿ ಸುರೇಶ್ ಅವರು ಈ ವೇಳೆ ಹೇಳಿದ್ದಾರೆ.
ನಾನು ಹೇಳಿದ್ದು 23 ಕಂತನ್ನು ಹಾಕಿದೀವಿ, 46,000 ರೂಪಾಯಿಗಳು ಒಬ್ಬೊಬ್ಬರಿಗೆ ಬಂದಿದೆ. 23 ಕಂತಿಗೆ 46,000 ಬಂದಿದೆ, ಆಗಸ್ಟ್ ವರೆಗೂ ಕ್ಲಿಯರ್ ಇದೆ ಅಂತ. ಇವತ್ತು ನಾನು ಆ ಸ್ಟ್ಯಾಂಡ್ಗೆ, ನಾನು ನನ್ನ ಹೇಳಿಕೆಗೆ ನಾನು ಬದ್ಧ ಇದ್ದೀನಿ. ಇವರು ಕೇಳಿದ್ದು ಸ್ಪೆಸಿಫಿಕ್ ಆಗಿ ಫೆಬ್ರವರಿ ಮಾರ್ಚ್ ಡಿಪಾರ್ಟ್ಮೆಂಟ್ಗೆ, ಫೈನಾನ್ಷಿಯಲ್ ಡಿಪಾರ್ಟ್ಮೆಂಟ್ಗೆ ಪ್ರತಿ ತಿಂಗಳು ನಮ್ಮ ಇಲಾಖೆಯಿಂದ ನಾನು ಫೈಲ್ ಮೂವ್ ಮಾಡ್ತೀನಿ. 1ನೇ ತಾರೀಕಾಯ್ತು, 3ನೇ ತಾರೀಕಾಯ್ತು, ನಮಗೆ ದುಡ್ಡನ್ನ ರಿಲೀಸ್ ಮಾಡಿ ಅಂತ ನಾವು ಫೈನಾನ್ಸ್ ಡಿಪಾರ್ಟ್ಮೆಂಟ್ಗೆ ಫೈಲ್ ಮೂವ್ ಮಾಡಿದಾಗ ಯಾವತ್ತು ಯಾವ ತಾರೀಕಿಗೆ ಫೈನಾನ್ಸ್ ಡಿಪಾರ್ಟ್ಮೆಂಟ್ ನಮ್ಮ ಫೈಲನ್ನು ಕ್ಲಿಯರ್ ಮಾಡುತ್ತದೋ, ಒಂದು ಕ್ಷಣ ನಾನು ಲೇಟ್ ಮಾಡಿದೆ ಇದನ್ನ ಗೃಹಲಕ್ಷ್ಮಿಯರ ಅಕೌಂಟ್ಗೆ ಹೋಗೋ ರೀತಿ ನಾನು ನೋಡ್ಕೊಳ್ತೀನಿ. ಮಾರ್ಚ್ ಮತ್ತು ಫೆಬ್ರವರಿದಲ್ಲಿದು ಹೆಚ್ಚು ಕಡಿಮೆ ಆಗಿದ್ರೆ ಅದು ಫೈನಾನ್ಸ್ ಮಿನಿಸ್ಟ್ರು CM ಸಾಹೇಬರು ಅದಕ್ಕೆ ಉತ್ತರ ಸದನದಲ್ಲಿ ಕೊಡ್ತಾರೆ. ಮತ್ತು ಆ ರೀತಿ ಆಗಿದ್ರೆ ಖಂಡಿತವಾಗ್ಲೂ ಅದನ್ನು ಕ್ಲಿಯರ್.
ಸಚಿವರು ಉತ್ತರ ಕೊಡ್ತಕ್ಕಂಥ ಸಂದರ್ಭದಲ್ಲಿ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಮೇಲೆ ಅವರು ಬಟ್ಟು ತೋರಿಸ್ತಕ್ಕಂಥ ಪ್ರಯತ್ನವನ್ನು ಮಾಡಿದ್ದಾರೆ. ಹಾಗಾದ್ರೆ ಇನ್ ಬಿಟ್ವೀನ್ ಫೈಟ್ ಅಂತ ಏನ್ ಹೇಳ್ತೀವಿ, ಅದು ಕಾಂಗ್ರೆಸ್ನಲ್ಲೇ ಬೇರೆ ಬೇರೆ ಡಿಪಾರ್ಟ್ಮೆಂಟ್ಗಳಿಗೆ, ಬೇರೆ ಬೇರೆ ಇಲಾಖೆಗಳಿಗೂ ಕೂಡ ಬಹುಶಃ ಇದು ನಡೆದಿರ್ತಕ್ಕಂಥ ಯಾವ ಬಣದ ಬಡದಾಟ ಇತ್ತು, ಆ ಬಣದ ಬಡದಾಟ ಇವತ್ತು ಇದರಲ್ಲಿ ಕೂಡ ಎಂಟ್ರಿ ಆಗಿದೆ ಅಂತಕ್ಕಂಥ ಮೇಲ್ನೋಟಕ್ಕೆ ಕಾಣುವಂತ ಸಂಗತಿ ಆಗ್ತಾ ಇದೆ. ಇದೇ ರೀತಿ ಹಲವಾರು ಇನ್ನು ಬರ್ತಕ್ಕಂಥ ದಿನಗಳಲ್ಲಿ ಕಾಂಗ್ರೆಸ್ ಸರ್ಕಾರ ಗ್ಯಾರಂಟಿ ಯೋಜನೆಗಳು, ಪಂಚ ಗ್ಯಾರಂಟಿ ಅಂತ ಏನ್ ಹೇಳ್ತಾ ಇದ್ದು, ಈ ಪಂಚ ಗ್ಯಾರಂಟಿಗಳ ಮುಖವಾಡವನ್ನು ಕಳಚತಕ್ಕಂಥ ದಿನ ಈಗ ಪ್ರಾರಂಭ ಆಗೈತೆ. ನಿನ್ನೆ ಒಂದನೇ ದಿವಸ gruhalakshmi ಬಗ್ಗೆ ಬಹಳಷ್ಟು ಹೇಳ್ಕೊಳ್ಳತಕ್ಕಂಥ ಸರ್ಕಾರದ ಮುಖವಾಡವನ್ನು ನಾವು ಕಳಚತಕ್ಕಂಥದನ್ನ 100% ಆಗಿ ನಾವು ಮಾಡಿದ್ದೇವೆ. ಇವತ್ತು ಸರ್ಕಾರ ಕ್ಷಮೆ ಕೇಳುವ ಮುಖಾಂತರ ಮಾನ್ಯ ಸಚಿವರು ಹೇಳ್ತಾ ಇದ್ರು, ಯಾರಿಗಾದ್ರೂ ಮನಸ್ಸಿಗೆ ನೋವಾಗಿದ್ರೆ ನಾನು ಕ್ಷಮೆ ಅಂತ ಬದಲಿಲ್ಲ ಬೇರೆ ಶಬ್ದವನ್ನು ಪ್ರಯೋಗ ಮಾಡಿದ್ರು ಅವರು.
ಮೇಡಮ್, ಸದನದಲ್ಲಿ ನಾನು ಹೇಳ್ತಿದ್ದೆ, ಸಿಕ್ಕಾಪಟ್ಟೆ ಸೌಂಡ್ ಮಾಡಿದ ವಿಚಾರ ಇದು. ಯಾಕಂತಂದ್ರೆ ಆ ಲೆಕ್ಕ ಕೊಡೋದಿದೆಯಲ್ಲ, ಅದರಲ್ಲಿ ಪಟ್ಟಿ ಹಿಡಿದು ಇಲ್ಲಿ ಕ್ಷಮೆ ಕೇಳಬೇಕು ಅಂತ ಹೇಳಿ ಇದೆಲ್ಲ ನೋಡ್ತಿದ್ರೆ ಎಲ್ಲೋ ಒಂದ್ ಕಡೆ ಏನ್ ಆಗ್ತಿದೆ ಅಂತ ಅನ್ಸುತ್ತೆ ಮೇಡಮ್?
ಅಲ್ಲ, ನಾನು ನಿನ್ನೆಯಿಂದನೂ ಅದೇ ಹೇಳಿದೆ, ಲಕ್ಷ್ಮಿ ಹೆಬ್ಬಾಳ್ಕರ್ ಈ ಮಾತನ್ನ ಸದನದಲ್ಲಿ ಹೇಳಿದ್ದಿದ್ರೆ ವಾವ್ ಸೂಪರ್ ಲಕ್ಷ್ಮಕ್ಕ ಅಂತಿದ್ವಿ, ಹೌದಾ?
ಹ್ಮ್ ಹ್ಮ್
ನಾನ್ ನಿನ್ನೆನೆ ಹೇಳಿದೆ, ವಿಷಕಂಠನಂತೆ ಎಲ್ಲ ವಿಷ ಕುಡಿದ್ಬಿಟ್ಟು ಸಾರಿ ವಿಷಾದ ಸಾರಿ ವಿಷಾದ ಅಂದ್ರೆ ಎಲ್ಲ ನೀವೇ ದುಡ್ಡು ನುಂಗಿದ್ದೀರಾ ಅಂತ ಅನ್ಕೋತಾರೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರೇ. ದಯವಿಟ್ಟು ಹೇಳಿ, ಹಣಕಾಸು ಇಲಾಖೆಯಿಂದ ಹಣ ಬಿಡುಗಡೆ ಆಗಿಲ್ಲ ಸ್ಪೆಸಿಫಿಕ್ ಆಗಿ ಫೆಬ್ರವರಿ ಮಾರ್ಚ್ ತಿಂಗಳಲ್ಲಿ, ಹಂಗಾಗಿ ನಮ್ಗೆ ಕೊಡಕ್ಕಾಗಿಲ್ಲ ಅಂತ ಫಸ್ಟ್ ದಿನಾನೇ ನೀವು ಹೇಳಿದ್ದಿದ್ದಾರೆ. ಈ ಇಡೀ ಏನು ಗೃಹಲಕ್ಷ್ಮಿಯ ವಿಚಾರ ನಿಮ್ಮ ಮೇಲೆ ಬರ್ತಿರ್ಲಿಲ್ಲ, ಹೌದಾ?
ಹೌದು.
ಹಣಕಾಸು ಇಲಾಖೆ ನೋಡ್ಕೊಳ್ತಾ ಇರೋರು ಸಿದ್ದರಾಮಯ್ಯನವರು ಕೇಳ್ತಿದ್ರು. ನೀವ್ ಎಲ್ಲಿ ಸಿದ್ದರಾಮಯ್ಯನವರು ಹಣಕಾಸು ಇಲಾಖೆ ಖಜಾನೆ ವಿಚಾರ ಬಂದ್ಬಿಟ್ಟು ಸರ್ಕಾರಕ್ಕೆ ಇರುಸುಮುರುಸು ಆಗುತ್ತೋ ಅಂತ ಅದನ್ನ ಬೇಕು ಅಂತ ಅವಾಯ್ಡ್ ಮಾಡೋ ಪ್ರಯತ್ನ ಮಾಡಿದ್ರು ಮೇಡಮ್ ಅವರು. ಯಾವಾಗ ಎಲ್ಲರೂ ಎಲ್ಲೋಯ್ತು 5,600 ಕೋಟಿ, ಎಲ್ಲೋಯ್ತು 5,000 ಕೋಟಿ, 5,000 ಕೋಟಿ, ಏನ್ ಮಾಡಿದ್ರು ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು, ಏನ್ ಮಾಡಿದ್ರು ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಅಂದಾಗ ಗೊತ್ತಾಗ್ಬಿಡ್ತು ಮೇಡಮ್ ಅವ್ರಿಗೆ, ಇದ್ಯಾಕೋ ರಿವರ್ಸ್ ನನಗೆ ಬರ್ತಾ ಇದೆ ಅಂತ. ವೆರಾಸ್ ಫೆಬ್ರವರಿ ಮತ್ತು ಮಾರ್ಚ್ ಅಲ್ಲಿ ಹಣ ಬಿಡುಗಡೆ ಆಗಿಲ್ಲ ಅಂತ ಇವ್ರು ಹಣಕಾಸು ಇಲಾಖೆಯ ಅಧಿಕಾರಿಗಳನ್ನ ಭೇಟಿ ಮಾಡಿದ್ದಾರೆ, ಅಲ್ಲಿ ಸಭೆನೂ ನಡೆಸಿದ್ದಾರೆ, ದಯವಿಟ್ಟು ಬಿಡುಗಡೆ ಮಾಡಿ ಅಂತಾನು ಹೇಳಿದ್ದಾರೆ. ಆದ್ರೆ ಹಣಕಾಸು ಇಲಾಖೆಯಿಂದ ಹಣ ಬಿಡುಗಡೆ ಆಗಿಲ್ಲ. ಅದನ್ನ ಹೇಳೋದು ಬಿಟ್ಟು ಮರೆಮಾಚಕ್ ಪ್ರಯತ್ನ ಪಟ್ಟು ಇಡೀ ಬ್ಲೇಮ್ನ ತನ್ ಮೇಲೆ ಹಾಕೊಂಡು ಇವತ್ತು ಹೇಳ್ತಾರೆ ಫಿನಾನ್ಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಸಿದ್ದರಾಮಯ್ಯನವರು ಉತ್ತರ ಕೊಡ್ತಾರೆ ಅಂತ. ಫಸ್ಟ್ ನಾನು ಹೇಳ್ಬೋದಾಗಿತ್ತಲ್ಲ ಇದನ್ನ.
ಹೌದು ಮೇಡಮ್.
ಇಡೀ ಒಂದು ವಾರದಿಂದ ಮಾಧ್ಯಮಗಳು ಸೇರಿದಂತೆ ಪ್ರತಿಪಕ್ಷಗಳು ಹಣ ಏನ್ ಮಾಡಿದ್ರು, ಹಣ ಏನ್ ಮಾಡಿದ್ರು, ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ನುಂಗಿಬಿಟ್ರ, ಲಕ್ಷ್ಮಿ ಹೆಬ್ಬಾಳ್ಕರ್ ತಿಂದು ಬಿಟ್ರ ಅಂತ ಎಲ್ಲ ನಾವೆಲ್ಲರೂ ಮಾತಾಡಿದ್ವು. ಹೌದಾ? ನಾವಂದ್ರೆ ಮಾಧ್ಯಮಗಳು.
ಹ್ಮ್
ನೀವು ಅವತ್ತೇ ಹೇಳ್ಬಿಟ್ಟಿದ್ರೆ ಇಲ್ಲ ಬಿಡುಗಡೆ ಆಗಿಲ್ಲ, ಕೊಡಕ್ ಆಗಿಲ್ಲ. ಅದೊಂದ್ ಸ್ವಲ್ಪ ನಿಯಮಗಳ ಬದಲಾವಣೆ ಮಾಡಿದ್ರು ಹಣಕಾಸು ಇಲಾಖೆಯವರು.
ಇಷ್ಟೆಲ್ಲ ಆಗ್ತಾನೆ ಇರಲಿಲ್ಲ.
ಮೊದಲು ಮಹಿಳಾ ಮಕ್ಕಳ ಕಲ್ಯಾಣ ಇಲಾಖೆಯಿಂದ ಹೋಗ್ತಾ ಇತ್ತು, ಆಮೇಲೆ ತಾಲೂಕು ಪಂಚಾಯತ್ ಇಂದ ಕೊಡುವಂತಹ ನಿಯಮ ಮಾಡಿದ್ರು. ಇವಾಗ ತಾಲೂಕು ಪಂಚಾಯತಿಯವರು ಸರಿಯಾದಂತಹ ವಿವರಗಳನ್ನ ಕೊಡಕ್ ಆಗಿಲ್ಲ ಆ ಪರ್ಟಿಕ್ಯುಲರ್ ತಿಂಗಳಲ್ಲಿ, ಹಂಗಾಗಿ ಹಣಕಾಸು ಇಲಾಖೆಯಿಂದ ಹಣ ಬಿಡುಗಡೆ ಆಗಿಲ್ಲ. ಅದಾದ್ಮೇಲೆ ಬಜೆಟ್ ತಯಾರಿ ನಡೀತಾ ಇತ್ತು ಮಾರ್ಚ್ ಅಲ್ಲಿ, ಹೊಸ ವರ್ಷ, ಹಿಂಗಾಗಿ ಹಣ ಕೊಡಕ್ಕಾಗಿಲ್ಲ, 2 ತಿಂಗಳು ಕೊಟ್ಟಿಲ್ಲ, ಹಣಕಾಸು ಇಲಾಖೆಯಿಂದ ಬಂದಿಲ್ಲ. ನಾವು ಬರೀ ಪೋಸ್ಟ್ ಮ್ಯಾನ್ ತರ ಕೆಲಸ ಮಾಡೋರು, ನಾವು ಬಂದ ತಕ್ಷಣ ಒಂದ್ ನಿಮಿಷನೂ ಲೇಟ್ ಆಗ್ದಂಗೆ ನಾವು ಅಕೌಂಟ್ಗಳಿಗೆ ಫಲಾನುಭವಿಗಳಿಗೆ ಗೃಹಲಕ್ಷ್ಮಿಗೆ ಹಾಕ್ತೀವಿ ಅಂತ ಈ ಮಾತನ್ನ ಸದನದಲ್ಲಿ ಅವತ್ ನೀವ್ ಹೇಳ್ಬಹುದಾಗಿತ್ತು ತಾನೇ. ಏನ್ ಒತ್ತಡ ಇತ್ತು ನಿಮ್ ಮೇಲೆ?
ಹ್ಮ್
ಅದೇನಾದ್ರೂ ಹೇಳಿದ್ರೆ ನಾವು ಸುಮ್ನೆ ಬಿಡ್ತಿದ್ವಾ ಮಾಧ್ಯಮದವರು? ಆ ನೋಡಿ ಬಣ ರಾಜಕೀಯ ನೋಡಿ, ಬೇಕು ಅಂತಾನೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವ್ರ ಡಿಪಾರ್ಟ್ಮೆಂಟ್ ಅಲ್ಲಿ ದುಡ್ಡು ಬಿಡುಗಡೆ ಮಾಡಿಲ್ಲ ಇವ್ರು, ಇದು ಬಣ ರಾಜಕೀಯ ಅಂತ ನಾವ್ ಅಂತೀವಂತ ಮೇಡಮ್ ಅವ್ರು ಹೆಂಗೋ ಅದನ್ನ ತ್ಯಾಪೆ ಹಚ್ಚೋ ಕಾರ್ಯಕ್ರಮ ಮಾಡಕ್ ಪ್ರಯತ್ನ ಪಟ್ರು. ಕೊನೆಗೆ ನನಗೆ ಬರುತ್ತೆ ಇದು ರಿವರ್ಸ್, ಇದು ಬೂಮ್ರಾಂಗ್ ಆಗುತ್ತೆ ಅಂತ ಗೊತ್ತಾದ್ಮೇಲೆ ಈಗ ಇವತ್ತು ಇದನ್ನ ಹೇಳ್ತಾ ಇದ್ದಾರೆ. ಸೊ ಸಿದ್ದರಾಮಯ್ಯನವ್ರು ಹೇಳ್ಬೇಕು ನಾಳೆ ಯಾಕೆ 2 ತಿಂಗಳು ಬಿಡುಗಡೆ ಮಾಡಕ್ ಆಗಿಲ್ಲ, ಏನಾಯ್ತು, ಏನ್ ಲೋಪದೋಷ ಆಯ್ತು, ಅಥವಾ ಏನಾದ್ರೂ ತೊಂದರೆ ಆಯ್ತಾ, ಅಥವಾ ಏನ್ ನಿಯಮ ಬದಲಾವಣೆ ಮಾಡಿದ್ರಿಂದ ಸರಿಯಾದಂತಹ ಕಮ್ಯುನಿಕೇಶನ್ ಆಗಿಲ್ವಾ, ಏನಾಯ್ತು ಅನ್ನೋದನ್ನ ಎಕ್ಸ್ಪ್ಲೇನ್ ಮಾಡಿ.
ಹ್ಮ್
ನ್ಯೂ ಇಯರ್ ಇನ್ನು 15 ದಿನ ಇದೆ, 15 ದಿನದ ಒಳಗಡೆ ನಮ್ಮ Karnataka gruhalakshmi 2 ತಿಂಗಳು ಹಣ ಹಾಕಿ ನಿಮ್ಮ ಹೆಸರು ಹೇಳ್ಕೊಂಡು ನ್ಯೂ ಇಯರ್ ಸೆಲೆಬ್ರೇಷನ್ ಮಾಡ್ತಾರೆ.
ಸೆಲೆಬ್ರೇಷನ್ ನಮ್ಮ ಹೆಣ್ಮಕ್ಳೇನ್ ಸೆಲೆಬ್ರೇಷನ್ ಮಾಡ್ತಾರೆ ಅಂತಂದ್ರೆ ಮೋಜು ಮಸ್ತಿ ಮಾಡ್ತಾರೆ ಅಂತ ಅನ್ಕಂಡ್ರ? ಇಲ್ಲ, ಹೊಸ ವರ್ಷಕ್ಕೆ ಏನಾದ್ರೂ ಮಾಡುತ್ತಾರೆ ಅವರು, ಹೌದಲ್ಲ? ಒಂದು ಹೊಸ ಸೀರೆ ತಗೋಬಹುದು. ಯಾಕೆ ನಮ್ಮ ಹೆಣ್ಮಕ್ಳು ತಮಗೋಸ್ಕರ, ಇಡೀ ಕುಟುಂಬವನ್ನೇ ನೋಡ್ಕೊಳ್ಳುವಂತ ಹೆಣ್ಮಕ್ಳು ತಮಗೋಸ್ಕರ ತಾವು ಟೈಮ್ ತಗೊಂಡು ತಮಗೋಸ್ಕರ ತಾನು ಏನಾದ್ರೂ ಖರೀದಿ ಮಾಡ್ಕೋತಾರೆ ಬಿಡಿ, ಅಲ್ವಾ?
ಹೌದು ಮೇಡಮ್.
ಮತ್ತೆ ಕೊಡಿ, ಕೊಟ್ಟು ಸಮಾಧಾನ ಮಾಡಿ, ಹೌದಲ್ವಾ? ಸೊ ಇವತ್ತಾದ್ರೂ ಹೇಳಿದ್ರಲ್ಲ ಮೇಡಮ್ ಅವರೇ, thank.